ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನಾ ಸ್ವ ಉದ್ಯೋಗ ಸಂಸ್ಥೆಯಲ್ಲಿ ಪ್ರಮಾಣ ಪತ್ರ ವಿತರಿಸಿದ್ವಿ. ಆ ಕಾರ್ಯಕ್ರಮನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಂತಹ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಾದ ಅಂಬಿಕಾ, ವೀಣಾ, ಲತಾ, ಪಲ್ಲವಿ, ಸುನೀತಾ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀನಿ. ನಾನು ಖುಷಿಯಿಂದ ಅವ್ರಿಗೆ ಕೊಡ್ತಾ ಇದ್ದೀನಿ. ಯಾಕಪ್ಪ ಕೊಡ್ತಾ ಇದ್ದೀನಿ, ಅದ್ರ ಜೊತೆಗೆ ಅವರ ಅನಿಸಿಕೆಗಳೇನು ಅಂತೇಳಿ ಈ ವಿಡಿಯೋ ನೋಡಿ ನಿಮಗೂ ಕೂಡ ಗೊತ್ತಾಗತ್ತೆ.
ಎಲ್ಲರಿಗೂ ನಮಸ್ಕಾರಗಳು. ಈಗ ಚೇತನ ಸ್ವ ಉದ್ಯೋಗ ಸಂಸ್ಥೆಯ ಕಾರ್ಯಕ್ರಮದ ನಿರೂಪಣೆಯನ್ನು ನಡೆಸಿಕೊಟ್ಟ ಹಾಗೂ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಹಿರಿಯ ವಿದ್ಯಾರ್ಥಿನಿಯಾದ ಅಂಬಿಕಾರವರಿಗೆ ಮೇಡಮ್ ಮತ್ತು ಮುಕುಂದ ಸರ್ ಕಡೆಯಿಂದ ನೆನಪಿನ ಕಾಣಿಕೆ. ಎಲ್ಲ ಚಪ್ಪಾಳೆ ಹೊಡಿಬೇಕು. ಸ್ವಾಗತ ಭಾಷಣವನ್ನು ನಡೆಸಿಕೊಟ್ಟ ಹಾಗೂ ಮೇಡಂನ ಪ್ರೀತಿಯ ವಿದ್ಯಾರ್ಥಿನಿಯಾದ ಪಲ್ಲವಿ ಅವರಿಗೂ ಮೇನಕಾ ಮೇಡಂ ಮತ್ತು ಮುಕುಂದ ಸರ್ ಕಡೆಯಿಂದ ನೆನಪಿನ ಕಾಣಿಕೆ. ಪಲ್ಲವಿಯವರು ತಮ್ಮ ಅನಿಸಿಕೆಯನ್ನು ಹೇಳಬೇಕು.
ಖಂಡಿತ ನಮ್ಮ ಮೇಡಮ್ ಹತ್ರ ಈ ನೆನಪಿನ ಕಾಣಿಕೆ ತಗೋಬೇಕಂದ್ರೆ ತುಂಬಾ ಖುಷಿ ಆಗ್ತಿದೆ. ಯಾಕಪ್ಪ ಅಂದ್ರೆ ನಾನು ಇಲ್ಲಿ ಟೈಲರಿಂಗ್ ಕಲಿಬೇಕು ಅನ್ನೋ ಯಾವ ಉದ್ದೇಶನೂ ನನ್ಗೆ ಇರ್ಲಿಲ್ಲ. ಸೊ ಮನೆ ಹತ್ರನೇ ಏನೋ ಸಣ್ಣ ಸಣ್ಣ ಪುಟ್ಟ ಕೆಲಸ ಮಾಡ್ಕೋತಾ ಇದ್ದೆ. ಒಂದಿನ ನನ್ನ ಫ್ರೆಂಡ್ ಹೇಳಿದ್ರು, ಹೀಗೆ ಮೇಡಮ್ ಅವರು ಚೊಕ್ಕಂದ್ರದಿಂದ ಈ ಕಡೆ ಒಬ್ರು ಬಂದಿದ್ದಾರೆ ಟೈಲರಿಂಗ್ ಮೇಡಮ್, ಅವ್ರು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ, ನಿಮಗೆ ಟ್ಯಾಲೆಂಟ್ ಇದೆ, ನೀವು ಕಲಿಬೋದು, ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತ. ಸೊ ಒಂದಿನ ಅವ್ರ ಬಂದೆ, ಬಂದು ಮ್ಯಾಮ್ ಹೀಗೆ ಕಲಿಬೇಕು ಅಂತ ಅಂದಾಗ ಆಯ್ತಪ್ಪ ಬನ್ನಿ ಅಂತ ಅಂದ್ರು. ಆಮೇಲೆ ಸರಿ ನಾನು ಕ್ಲಾಸಿಗೆ ಸೇರ್ಕೊಂಡೆ, ಬಂದೆ. ಒಂದ್ ವಾರ ಕಲಿಯೋದ್ರೊಳಗೆ ಅವರು ಟೀಚರ್ ಅಂತ ಅನ್ನಿಸ್ಲಿಲ್ಲ ನಮ್ಗೆ, ಒಬ್ರು ಬೆಸ್ಟ್ ಫ್ರೆಂಡ್ ಸಿಕ್ತಂಗ ಅನ್ನಿಸ್ತು. ಅವರು ಟೀಚರ್ ತರ ನಮ್ಗೆ ಹೀಗೆ ಇರ್ಬೇಕು, ಹೀಗೆ ಹೋಗ್ಬೇಕು, ಹೀಗೆ ಮಾಡ್ಬೇಕು ಅಂತ ಹೇಳ್ತಿರ್ಲಿಲ್ಲ. ಫ್ರೆಂಡ್ಲಿ ಆಗಿ, ಜಾಲಿಯಾಗಿ, ನಾವು ಎಲ್ಲೋ ಒಂದ್ ಕಡೆ ಟೈಲರಿಂಗ್ ಕಲಿಯಕ್ ಬರ್ತೀವಿ ಅಂತ ಅನ್ನಿಸ್ತಾ ಇರ್ಲಿಲ್ಲ. ಏನೋ ಒಂದು ಬೇರೆ ಫೀಲೇ ಕೊಡ್ತಾ ಇತ್ತು ನಮ್ಗೆ. ಅಷ್ಟು ಖುಷಿ ಆಗುತ್ತೆ ನಮ್ಮ ಮ್ಯಾಮ್ ಜೊತೆ ನಾವು ಟೈಲರಿಂಗ್ ಕಲ್ತಿರೋದು. ನಾನು ನಮ್ಮ ಮ್ಯಾಮ್ ಜೊತೆ ಟೈಲರಿಂಗ್ ಕಲ್ತು ಈಗ 4 ವರ್ಷ ಆಗಿದೆ. ಮಧ್ಯೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದ್ರಿಂದ ಟೈಲರಿಂಗ್ ಕ್ಲಾಸ್ ಹೋಗೋದ್ರಿಂದ ನಾನು ಸ್ಟಾಪ್ ಮಾಡಿದೆ. ಅವ್ರ ಜೊತೆ ನಾನು ಸ್ವಲ್ಪ ದಿನ ಆನ್ಲೈನ್ ನಲ್ಲಿ ಕೂಡ ಅವ್ರ ಜೊತೆ ನಿಂತು ಕೆಲಸ ಕೂಡ ಮಾಡಿದ್ದೀನಿ. ಇದೆಲ್ಲ ಹೇಳ್ಕೋಬೇಕಂದ್ರೆ ನಮ್ಮ ಮ್ಯಾಮ್ ಬಗ್ಗೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಮ್ಯಾಮ್ ಅಂದ್ರೆ ನಮ್ಗೆ ಎಷ್ಟು ಇಷ್ಟ ಅಂದ್ರೆ, ಅವ್ರು ಯಾವಾಗ ಕರೆದ್ರು ಆ ಮ್ಯಾಮ್ ಇವಾಗ ಬಂದ್ರಿ ಅನ್ನೋ ಥರ ಅವರು ನಮ್ಮನ್ನ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ನಾವು ಕೂಡ ನಮ್ಮ ಮ್ಯಾಮ್ ಹತ್ರ ಅಷ್ಟೇ ಪ್ರೀತಿಯಿಂದ ಇದೀವಿ.
ಇಂಥ ಮ್ಯಾಮ್ ನಮ್ಗೆ ಸಿಗ್ಬೇಕು ಅಂದ್ರೆ ತುಂಬಾನೇ ನಾವು ಪುಣ್ಯನೂ ಮಾಡಿರ್ಬೇಕು. ಎಲ್ಲೋ ಎಲ್ಲ ಕಡೆ ಹೋದಾಗ ಈ ತರ ಟೀಚರ್ಗಳು ಸಿಗಲ್ಲ. ಕೆಲವೊಮ್ಮೆ ಮಾತ್ರ ಯಾವುದೋ ಒಂದು ಜನ್ಮದ ಪುಣ್ಯ ನಮ್ಗೆ ಈ ತರ ಮ್ಯಾಮ್ ಸಿಕ್ಕಿರೋದು. ಇಂಥ ಮ್ಯಾಮ್ ಹತ್ರ ಕಲಿತಾ ಇದೀವಿ ಅಂದ್ರೆ ಇದನ್ನ ಎಲ್ಲರೂ ಕೂಡ ನೀವು ಉಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತೀನಿ. Thank you, thank you ma'am, love you ma'am. ಹಾಗೆ ನಮ್ಮ ಮುಕುಂದ್ ಸರ್ ಅವ್ರಿಗೂ ಕೂಡ thanks ಹೇಳ್ಬೇಕು. ಯಾಕೆಂದ್ರೆ ನಮಗೆ ಕ್ಲಾಸ್ ಬಂದಾಗ ಅವರು ನಮ್ಮ ಮ್ಯಾಮ್ ಅಷ್ಟೇ ಸಪೋರ್ಟ್ ಮಾಡೋರು. ಏನಾದ್ರೂ ಬೇಕು ಅಂದ್ರೆ, ಏನಾದ್ರೂ ಟೈಲರಿಂಗ್ ನಮ್ಗೆ ಏನಾದ್ರು ಮಾಡ್ತಾ ಇರ್ತಿದ್ವಿ, ಸಡನ್ ಆಗಿ ಬೇಕಾಗೋದು, ಸರ್ ತಂದ್ಕೊಡಿ ಬೇಕು ಅಂದ್ರೆ ಪಾಪ ಅವರು ನೀವು ಕಲಿಯಕ್ ಬಂದಿರೋರು ಅಂತ ಯಾವ್ದೂ ಇದು ಮಾಡ್ತಾ ಇಲ್ಲ, ಏನಾದ್ರೂ ಅಷ್ಟು ಬೇಗ ಹೆಲ್ಪ್ ಮಾಡೋರು. ಅವ್ರಿಗೂ ಕೂಡ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. Thank you sir, thank you all.
Thank you Pallavi. Chetana ಸ್ವಉದ್ಯೋಗ ಸಂಸ್ಥೆಯಲ್ಲಿ ಇವರು ಕೂಡ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಹಿರಿಯ ವಿದ್ಯಾರ್ಥಿನಿಯಾದ ಲತಾ ಅವರಿಗೂ ಮೇನಕಾ ಮೇಡಮ್ ಮತ್ತು ಮುಕುಂದ ಸರ್ ಕಡೆಯಿಂದ ನೆನಪಿನ ಕಾಣಿಕೆ. ಲತಾ ಅವರು ತಮ್ಮ ಅನಿಸಿಕೆಯನ್ನು ಹಂಚ್ಕೋಬೇಕು.
ಈ ಕಾಣಿಕೆಯನ್ನು ತೆಗೆದುಕೊಂಡು ಹೋದ್ರೆ ತುಂಬಾ ಖುಷಿ ಆಗ್ತಿದೆ. ನಾನು ಫಸ್ಟ್ ಡಿಗ್ರಿ ಕಂಪ್ಲೀಟ್ ಮಾಡಿದೆ. ಡಿಗ್ರಿ ಕಂಪ್ಲೀಟ್ ಮಾಡಿ ನೀನ್ ಏನ್ ಹೋಗ್ತೀಯಾ ಟೈಲರಿಂಗ್ ಕ್ಲಾಸ್ಗೆ ಅಂತ ನಮ್ಮಲ್ಲೇ ಕೇಳಿದ್ರು. ನಾನು ಅವಾಗ ಅಲ್ಲಿ ಟೈಲರಿಂಗ್ ಕ್ಲಾಸ್ನವರು ಒಬ್ರು ಬಿಟ್ಟಿದ್ದಾರೆ ನೋಡಿ ಅಂತ ಹೇಳಿದ್ರು. ಅವಾಗ ನಾನು ಹೋದೆ, ಒಳಗಡೆ ಹೋದೆ, ಏನು ಎತ್ತ ಅಂತ ಗೊತ್ತಿಲ್ಲ. ಡೈರೆಕ್ಟ್ ಒಳಗಡೆ ಹೋದೆ, ಬಾ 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 ಅಂತ ಹೇಳಿದ್ರು. ಒಳಗಡೆ ಹೋಗಿದ ತಕ್ಷಣ ಒಂಥರ ಭಯ ಆಯ್ತು. ಭಯ ಆದ್ಮೇಲೆ ನನಗೆ ಅವರು ಒಂದು ಸ್ಮೈಲ್ ಆಗಿ ಬಂದು ಮಾತು ಹೇಳಿದ್ರು, ಇಲ್ಲ ಕಣೋ ನೀವೆಲ್ಲ ಕಲಿತೀರಾ ಕಣೋ, ಹೆಮ್ಮೆ ಇದೆ ಅಂತ ಹೇಳಿದ್ರು. ಆ ನಂತರ ಮಾರ್ನಿಂಗ್ ಇಂದ ಹೋಗಿ ಕ್ಲಾಸ್ ಹೋದೆ. ಕ್ಲಾಸಲ್ಲಿ ನಾನು ಆಕ್ಚುಲಿ ನಾನೇ ತಪ್ಪು ಮಾಡಿದೆ. ಮಾಸ್ಟರ್ ಹಿಂಗ ಹಾಕು ಅಂತ ಹೇಳಿದ್ರು, ನನಗೆ ಅದು ಬಂದಿರ್ಲಿಲ್ಲ. ನಾನು ಹಿಂಗ ಹಾಕಿ ಅವಾಗ ಅವರೇ ಇಲ್ಲ ಹಿಂಗ ಅಲ್ಲ ಕಣೋ ಅಂತ ಬಂದು ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ನನಗೆ ಹೇಳ್ಕೊಟ್ರು. ತುಂಬಾ ಖುಷಿ ಆಗುತ್ತೆ. ಸರ್ಗೂ ಅಷ್ಟೇ, ಸರ್ ನಮ್ಗೆ ಈ ತರ ಐಟಮ್ಸ್ ಇಲ್ಲ ಸರ್ ಅಂದ್ರೆ ಇಮಿಡಿಯೇಟ್ಲಿ ಹೋಗಿ ತಂದ್ಕೊಡೋರು. ನಮ್ಮ ಮನೆ ಮಕ್ಳು ಯಾವ ಥರ ಆ ಥರ ಇಬ್ರು ಟ್ರೀಟ್ ಮಾಡಿದ್ದಾರೆ. ತುಂಬಾ ಹೆಮ್ಮೆ ಆಗುತ್ತೆ. ಇಂಥ ಸರ್ ಮೇಡಮ್ ಇಬ್ರು ನಿಜ ಸಿಕ್ಕಿರೋದು ನಮ್ಮ ಏರಿಯಾದ ಜನ್ಮದ ಪುಣ್ಯ ಅನ್ಕೋಬೇಕು. ಅದನ್ನ ನಾವು ಯೂಸ್ ಮಾಡ್ಕೋಬೇಕು ಅಷ್ಟೇ. ಅನ್ನೆಸೆಸರಿ ಹಿಂದೆ ಮುಂದೆ ಮಾತಾಡೋದೆಲ್ಲ ತಲೆ ಕೆಡ್ಸ್ಕೋಬಾರ್ದು. ಅವ್ರನ್ನ ಮುಂದೆ ಹಿಂಗ್ ಮಾಡಿ ಮ್ಯಾಮ್, ಹಂಗ್ ಮಾಡಿ ಮ್ಯಾಮ್ ಅಂತ ಅನ್ಕೊಂಡು ಹೋಗ್ಬೇಕು ಬಿಟ್ರೆ ತುಂಬಾ ಖುಷಿ ಆಗುತ್ತಪ್ಪ ಅವ್ರು.
ವಂದನಾರ್ಪಣೆಯನ್ನು ಮಾಡಿಕೊಟ್ಟ ಹಾಗೂ ಸಂಸ್ಥೆ ಮಾಡಲಿರುವ ಎಲ್ಲ ಕಾರ್ಯಕ್ರಮಗಳು ಜೊತೆಯಾಗಿ ನಿಂತ ವೀಣಾ ಮೇನಕಾ ಮೇಡಮ್ ಮತ್ತು ಮುಕುಂದ ಸರ್ ಕಡೆಯಿಂದ ನೆನಪಿನ ಕಾಣಿಕೆ.
ನಾವು ಇವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಅದು ಹೃದಯ ನಿಲ್ಲದಂತೆ. ಎಲ್ಲಿಂದ ಹೇಳ್ಬೇಕು, ಎಲ್ಲಿವರೆಗೂ ಹೇಳ್ಬೇಕು ಅಂದ್ರೆ ಅಂತ್ಯನೇ ಇಲ್ಲ, ಆರಂಭದಿಂದಲೂ ಅಂತ್ಯನೇ ಇರೋದಿಲ್ಲ. ಅವರು ಎಲ್ಲ ಹೆಣ್ಮಕ್ಳುಗಳನ್ನು ಸ್ವಾಭಿಮಾನಿಗಳನ್ನಾಗಿ, ಸಹನಾಮೂರ್ತಿಯನ್ನಾಗಿ ಮಾಡಿ, ಸಹನಾಮೂರ್ತಿಯಾಗಿದ್ದು ನಮ್ಗೆಲ್ಲರಿಗೂ ಸಹನೆಯಿಂದ ನಾವೇನೇ ತಪ್ಪು ಮಾಡಿದ್ರು ಹೇಳ್ಕೊಡ್ತಾ ಬಂದಿರುವಂತಹ ನಮ್ಮ ಪ್ರೀತಿಯ ಗುರುಗಳಾದ ಮೇನಕಾ ಮ್ಯಾಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಮೇನಕಾ ಮುಕುಂದ್ ಸರ್ ಅವರು ಯಾವಾಗಲೂ ಜೊತೆ ಜೊತೆಯಲ್ಲೇ ನಾವು ಹೆಸರುಗಳನ್ನು ಹೇಳ್ಕೊಂತ ಅವ್ರ ಜೊತೆಲೇ ಸಾಕ್ತಾ ಇರ್ತೀವಿ. 4 ವರ್ಷದಿಂದಲೂ ನಾವು ಫ್ರೆಂಡ್ ತರ ಎಲ್ಲಿಗೂ ಯಾವ ಫಂಕ್ಷನಿಗೂ ಬಿಟ್ಟೋಗಿಲ್ಲ, ಯಾವ ಟ್ರಿಪ್ಪಿಗೂ ಬಿಟ್ಟೋಗಿಲ್ಲ. ನಾವು ಹಾಗೆ ಇನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೀವಿ ನಮ್ಮ ಮೇಡಮ್ ಹತ್ರನ. ತುಂಬ ಹೃದಯದ ಧನ್ಯವಾದಗಳು ಮೇಡಮ್. Love you madam.
ಖಂಡಿತ ಇವ್ರ ಬಗ್ಗೆ ಹೇಳಕ್ ನಂಗೆ ತುಂಬಾ ಖುಷಿ ಆಗುತ್ತೆ. ನಾನು ಚಿಕ್ಕಬಿದರದಲ್ಲಿ 4 ಇಯರ್ಸ್ ಆಯ್ತು. 4 ಇಯರ್ಸ್ ಅಲ್ಲಿ ಕ್ಲಾಸಿಗೆ ಸೇರ್ಕೊಂಡು, ಒಟ್ಟೊಟ್ಟಿಗೆ ಸೇರ್ಕೊಂಡ್ರು. ಸಾವಿರಾರು ಜನದಲ್ಲಿ ಇವ್ರು ನಾಲ್ಕು ಜನ ಅಂತ ಹೇಳಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಕಲ್ತ್ರು, ವಿದ್ಯಾರ್ಥಿಗಳು ಬೇರೆ ಬೇರೆ ವಿದ್ಯಾರ್ಥಿಗಳು ಬಂದ್ರು ಕೂಡ ಇದ್ರಲ್ಲಿ ಇಷ್ಟು ಜನದಲ್ಲಿ ಪ್ರೀತಿಯಿಂದ ಉಳ್ಕೊಂಡಿರೋದು ನಾಲ್ಕು ಜನ. ಯಾಕೆ ಎಲ್ಲರನ್ನೂ ಪ್ರೀತಿಸಕ್ಕಾಗಲ್ಲ, ಎಲ್ಲರೂ ನಮ್ಮನ್ನ ಅಷ್ಟು ಪ್ರೀತಿಸಕ್ಕಾಗಲ್ಲ. ಇವ್ರನ್ನ ಪ್ರತಿ ಒಂದು ನಾನು ಜಾಸ್ತಿ ಒಂದು ಇದ್ರಲ್ಲಿ ಗ್ರೂಪಲ್ಲಿ ಮೆಸೇಜ್ ಹಾಕಿರ್ತೀನಿ ಅಷ್ಟೇ, ಹಿಂಗ್ ಕೆಲಸ ಇದೆ ಬಂದ್ರು ಅಷ್ಟೇ. ಎಲ್ಲರಿಗೆ ಇವ್ರು ಹೇಳ್ತೀನಿ, ವಾಲಂಟಿಯರ್ ಆಗಿ ಇವ್ರು ಬಂದು ನಾನು ಮ್ಯಾಮ್ ನಾನೇನ್ ಕೆಲಸ ಮಾಡ್ಬೇಕು, ನಿಮ್ ಜೊತೆ ನಾನು ಇರ್ಬೇಕು ಅಂತೇಳಿ ಪ್ರತಿ ಒಂದು ಫಂಕ್ಷನ್ ಅಲ್ಲಿ ಎಲ್ಲ ವಿಡಿಯೋಗಳು ನೋಡಿರ್ತೀರಾ, ಫೋಟೋಸ್ ನೋಡಿರ್ತೀರಾ, ಪ್ರತಿ ಫಂಕ್ಷನ್ ಅಲ್ಲೂ ಕೂಡ ಬಂದು ಅಟೆಂಡ್ ಆಗಿರ್ತಾರೆ. ನಮ್ಗೆ ತುಂಬಾ ಖುಷಿ ಆಗುತ್ತೆ. ಓಕೆ, ಧನ್ಯವಾದಗಳು.
ಈಗ ಆನ್ಲೈನ್ ಕ್ಲಾಸಲ್ಲಿ ಟೈಲರಿಂಗ್ ಕಲಿಬೋದಾ ಎಂಬ ಪ್ರಶ್ನೆಗೆ ಕಲಿಬೋದು ಎಂದು ಕಲಿತು ಬೋಟಿಕ್ ಓಪನ್ ಮಾಡುವುದರ ಮೂಲಕ ಸಾಧಿಸಿ ತೋರಿಸಿದ ಸುನೀತಾ ಅವರಿಗೂ ಹಾಗೂ ಎಲ್ಲ ಆನ್ಲೈನ್ ಕ್ಲಾಸ್ ವಿದ್ಯಾರ್ಥಿಗಳ ಪರವಾಗಿ ಮೇನಕಾ ಮೇಡಮ್ ಮತ್ತು ಮುಕುಂದ ಸರ್ ಕಡೆಯಿಂದ ನೆನಪಿನ ಕಾಣಿಕೆ.
ಎಲ್ಲ ಆನ್ಲೈನ್ ಕ್ಲಾಸ್ ಪರವಾಗಿ ಜೋರಾದ ಚಪ್ಪಾಳೆ. ಆನ್ಲೈನ್ ಕ್ಲಾಸ್ ಬಂದಿದ್ದೀರಾ. ನೆಕ್ಸ್ಟ್ ನೀವೆಲ್ಲ ಬಂದಿದ್ದೀರಾ, ಲೈವಲ್ಲಿ ಇರಲಿ ಆನ್ಲೈನ್ ಇರಲಿ, ಈ ಸ್ಥಳದಲ್ಲಿ ನೀವು ಇರಬೇಕು ನೆಕ್ಸ್ಟ್ ಟೈಮ್. ಓಕೆ, ನಾನು ಈಗ ಯಾಕಂದ್ರೆ ಇದು ಕ್ಲಾಸ್ ಇದು ಮಾಡ್ಕೊಂಡು ಒಂದು ಬೋಟಿಕ್ ಓಪನ್ ಮಾಡಿದ್ದಾರೆ. ಅದು ನಮ್ಮೆಲ್ಲರ ಆನ್ಲೈನ್ ಸ್ಟೂಡೆಂಟ್ಸ್ ಆಗಿರುತ್ತೆ. ನನಗೆ ಹೆಮ್ಮೆ ಇದೆ. ನೀವೆಲ್ಲ ಬಂದಿದ್ದೀರಲ್ವಾ, ನೀವು ಅಷ್ಟೇ ಕಂಡ್ರೆ ಈ ಜಾಗದಲ್ಲಿ ನೀವೆಲ್ಲರೂ ಇರಬೇಕು. ನೆಕ್ಸ್ಟ್ ನಾನು ಕೊಡ್ಬೇಕಾದ್ರೆ ನಾನು ನಿಮ್ಮನ್ನ ಪರ್ಸ್ನಲಿ ಕರಿತೀನಿ. ನೀವು ಸಾಧಿಸಿರೋದನ್ನ ನಾನೇ ಗುರುತಿಸಿ ಪರ್ಸ್ನಲಿ ಕರೆದು ನಿಮಗೆ ಇದನ್ನ ಕೊಡುವ ನೆನಪಿನ ಕಾಣಿಕೆನ ಕೊಡ್ತೀನಿ. ಓಕೆನಾ? ವಾಯ್ಸೇ ಬರ್ತಾ ಇಲ್ಲಪ್ಪ. ಓಕೆ.
ನೀನ್ ಬೇರೆಯವ್ರಿಗೆ ಹೇಳ್ಕೊಡ್ಬೇಕು ನೆಕ್ಸ್ಟ್.
ನಮ್ಮೆಲ್ಲ ಕೆಲಸಗಳಲ್ಲಿ ನಮಗೆ ಸಪೋರ್ಟ್ ಆಗಿರೋ ಚೇತನ್ ಅವರು ಕೂಡ ಒಂದೆರಡು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. Please welcome Chetan.
Starting ಅಲ್ಲಿ ಅವರು ನಮ್ಮ ತಾಯಿಯವರು ಹೇಳಿದ್ರು, ಇದೆಲ್ಲ ಸುಮ್ಮನೆ ಈ ತರ ಮಾಡ್ಬೇಕಂತ ಮಾಡೋಣ ಅಂತ, ಸುಮ್ಮನೆ ನನ್ನ ಖುಷಿ ನಾನು ಮಾಡ್ತೀನಿ, ಆಮೇಲೆ ಎಲ್ಲರೂ ಸುಮಾರು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಸರಿ, ಆಯ್ತು ಮಾಡಿ ಮಾ, ನೀವು ಮಾಡ್ತೀರಾ ಅಂತ ಹೇಳಿ ಸುಮ್ಮನೆ ಸಪೋರ್ಟ್ ಮಾಡಿದ್ರೆ ಅದು ಅಲ್ಲಿಂದ ಸ್ಟಾರ್ಟ್ ಆಗಿತ್ತು, ಇವಾಗ ಇಲ್ಲಿವರೆಗೂ ಬಂದಿದೆ. ಸುಮಾರು ಜನ, ಸಾವಿರಾರು ಜನ ಕಲ್ತಿದ್ದಾರೆ. ತುಂಬಾ ಖುಷಿ ಆಗಿದೆ ಕೇಳೋಕ್ಕೆ. Thank you.
ತಂದೆ ತಾಯಿಗೆ ಇಂಥ ಮಕ್ಳು ಇರ್ಬೇಕು ಅನ್ನೋದನ್ನ ನಮ್ಮ ಮೇಡಮ್ ಮತ್ತೆ ಮುಕುಂದ್ ಸರ್ ಅವ್ರಿಗೆ ಚೇತನ್ ಅವ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅಂತ ತೋರ್ಸ್ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ನಮ್ಮ ಚೇತನ್ ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಹಾಕೊಂಡು ಹೋಗ್ಬೇಕು. ಹಾಗೆ ನಮ್ಮ ಭುವನ್ಗೂ ಕೂಡ ನಾವು thanks ಹೇಳ್ಬೇಕು. ಪಾಪ ನಮ್ಮ ಮೇಡಮ್ ಎಲ್ಲ ಹೇಳ್ಕೊಡುವಾಗ ಅವನ ಎಷ್ಟು ತಾಳ್ಮೆಯಾಗಿರ್ತಿದ್ದ. ಅವನಿಗೂ ಕೂಡ ನಾವು thanks ಹೇಳಲೇಬೇಕು. ಪಾಪ ಅವ್ನು ನೋಡ್ಕೊಳ್ಳೋದು ಮಾಡೋದು ಎಲ್ಲ ಇದ್ರೂನು ಅವನು ಮ್ಯಾಮ್ ಕರೀದೆ ಇಷ್ಟೊಂದೆಲ್ಲ ನಮ್ಮ ಮ್ಯಾಮ್ ಸಪೋರ್ಟ್ ಮಾಡ್ತಾನೆ. ಭುವನ್ ಬಾಪ, ಪ್ಲೀಸ್ ಭುವನ್, ನಮ್ಗೋಸ್ಕರ ಬಾ ಮುಂದೆ. ನಾವು ಕೂಡ ಅವ್ನು ಏನೇ ಕೇಳಿದ್ರು ಪಾಪ ಏನಾದ್ರು ಬೇಕು ತಗೋ ಭುವನ್ ಅಂದ್ರೆ ಸಾಕು, ನಮಗೂ ಎಷ್ಟು ಸಪೋರ್ಟ್ ಮಾಡೋನು.
ಓಕೆ, ಈ ಎಲ್ಲ ವಿಡಿಯೋನ ನೋಡಿದ್ರಿ ಅಲ್ಲ, ನಿಮ್ಗೆ ಈ ವಿಡಿಯೋ ನೋಡಿದ್ಮೇಲೆ ಏನು ಅನಿಸ್ತು? ಇಷ್ಟ ಆಯಿತಾ? ಓಕೆ, ಇಷ್ಟ ಆದರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.